ತಮ್ಮ ಮಗಳು ಇವತ್ತು ಈ ಸಲ ಲೋಕಸಭೆಯಲ್ಲಿ ಚುನಾವಣೆಯಲ್ಲಿ ಭರ್ಜರಿ ಜಯ ಸಾಧಿಸೋದ್ರ ಬಗ್ಗೆ ಏನು?
ಮುಂಚೆನೇ ನಿಮ್ಗೆ ಹೇಳ್ತಾ ಇದೀವಿ, ನಾವು ಗೆಲ್ಲುತ್ತೀವಿ ಖಂಡಿತ, ಎಷ್ಟು ಲೀಡ್ ಅಂತ ಹೇಳೋಕ್ಕಾಗಲ್ಲ ಅಂತ ಪದೇ ಪದೇ ಹೇಳಿದೀವಿ. ನಿಮ್ಮ ಮುಂದೆ ಹೇಳಿದೀವಿ, ಭಾಷಣದಲ್ಲಿ ಹೇಳಿದೀವಿ, ಗೆಲ್ತೀವಿ. ಅದರ ಅಂತರ ಎಷ್ಟು ಅನ್ನೋದು ಮಾತ್ರ ಹೇಳಲಿಕ್ಕೆ ಆಗೋಲ್ಲ ಅಂತ ಮುಂಚೆ ಹೇಳಿತ್ತು. ಜನರ ಆಶೀರ್ವಾದ ಮಾಡಿದಾರೆ ನಮಗೆ, ಸೊ ಗೆದ್ದಿದ್ದೀವಿ. ಸೊ ಭಾಳ ದೊಡ್ಡ ಜವಾಬ್ದಾರಿಯಿಂದ ಸಣ್ಣ ವಯಸ್ಸಿನಲ್ಲಿ priyanka ಕೊಟ್ಟಿದ್ದಾರೆ. ಸೊ ಅದನ್ನು ಐದು ವರ್ಷಗಳಲ್ಲಿ ಅದನ್ನು ಸಾರ್ವಜನಿಕವಾಗಿ ವಾಪಸ್ ನಾವು ಕೊಡಬೇಕು ಅವರ ಸೇವೆ ಮಾಡಲಿಕ್ಕೆ. ಸೊ ಭಾಳಷ್ಟು ಚಾಲೆಂಜ್ ಇದೆ, ಭಾಳಷ್ಟು ಅಭಿವೃದ್ಧಿಗಳ ದೃಷ್ಟಿಯಿಂದ, ಸಮುದಾಯಗಳ ದೃಷ್ಟಿಯಿಂದ ಭಾಳಷ್ಟು ಚಾಲೆಂಜ್ ಇದೆ. ಅಷ್ಟೇನು ಸುಲಭದ ಕೆಲಸ ಏನಿಲ್ಲ, ಕೆಲಸ ಮಾಡೋದು. ಆದರೆ ಧೈರ್ಯ ಇದೆ ನಮಗೆ, ಮಾಡ್ತೀವಿ. ಅವ್ರಿಗೆ ನಮಗೆ ಭರವಸೆ ಇಟ್ಟಿದ್ದಾರೆ, ಆ ಆಸೆಯನ್ನು ಖಂಡಿತವಾಗಿ ಈಡೇರಿಸ್ತೀವಿ.
ಸರ್, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರೂ ಟೂ ಡಿಜಿಟ್ ನಂಬರ್ ದಾಟ್ಲಿಕ್ಕಾಗಲ್ಲ, ಏನು ಕಾರಣ ಇರ್ಬೋದು ಸರ್?
ಆಗಿಲ್ಲ ಅಂದ್ರೂ ಕೂಡ ನೀವು ಹೋದ ಸಲ ಬಿ ಜೆ ಪಿ ಎಷ್ಟೆಷ್ಟು ಲೀಡ್ ಗೆದ್ದಿರ್ ನೋಡಿದಿರಲ್ಲ, ಲೀಡ್ ಎಷ್ಟಿತ್ತು ಅವ್ರು? ಮೂರು ಲಕ್ಷ, ನಾಲ್ಕು ಲಕ್ಷ, ಎರಡು ಲಕ್ಷ ಕೆಳಗೆ ಯಾರೂ ಇಲ್ಲ. ಈಗ ಅವ್ರು ಗೆದ್ದಂಥ ಬಿಜಾಪುರ ಎಪ್ಪತ್ತು ಸಾವಿರ, ಬಾಗಲಕೋಟೆ ಎಪ್ಪತ್ತು ಸಾವಿರ, ಅರವತ್ತು ಸಾವಿರ ಹಾವೇರಿ, ಒಂದು ಲಕ್ಷ ಧಾರವಾಡ, ಸೊ ಚಿತ್ರದುರ್ಗ ನಲ್ವತ್ತು ಸಾವಿರ. ಅಂದರೆ ಅವರ ಲೀಡ್ ಮಾತ್ರ ಕಡಿಮೆ ಆಗುವಲ್ಲಿ ಯಶಸ್ವಿಯಾಗಿದೆ. ಅಂದರೆ ಮೋದಿ ಅವರ ಜನಪ್ರಿತಿ ಇಲ್ಲ, ಜನಪ್ರಿಯ ಇಲ್ಲ ಅನ್ನೋದು ಸಾಬೀತಾಗಿದೆ, ಅಷ್ಟು ಪ್ರಭಾವ ಇಲ್ಲ. ಸೊ ಇದು ಜನ ಡಿಫ್ರೆಂಟಾಗಿ ನೋಡ್ತಾರೆ, ಲೋಕಸಭೆಗೆ ರಾಜ್ಯಕ್ಕೆ ಚುನಾವಣೆಗೆ ಡಿಫ್ರೆಂಟಾಗಿ ನೋಡ್ತಾರೆ. ಆದರೂ ಕೂಡ ಅವ್ರು ಲೀಡ್ ಆಗಿದ್ದು ಮಾತ್ರ ಒಂದು ಸಂತೋಷಕರ ಸಂಗತಿ.
ಸರ, ಲೋಕಸಭಾ ಚುನಾವಣೆ ನಂತರ ಕಾಂಗ್ರೆಸ್ ಸರ್ಕಾರ ಪದೇ ಪದೇ ಬೀಳ್ತಾ ಇತ್ತು ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದ್ರು, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅದು ಹೆಂಗೆ ಬೀಳ್ತದೆ? ಏನು ಬೀಳುವಂಥದ್ದು ಏನಿಲ್ಲ. ಈಗ ಅವ್ರದ್ದೇನು ಅದೇ ಏನಿಲ್ಲ. ಈಗೇನು ಅವರು ಎಷ್ಟು ಅವ್ರದ್ದೇ ಒಂದು ನಲ್ವತ್ತು ಸೀಟ್ ಕಡಿಮೆ ಆಗಿದೆ. ಓವರ್ ಆಲ್ ಆಲ್ ಓವರ್ ಇಂಡಿಯಾದಲ್ಲಿ ಲೆಕ್ಕ ತೆಗೆದ್ರೆ ಬಿ ಜೆ ಪಿನೇ ಕಡಿಮೆ ಆಗಿದೆ, ಎರಡು ನೂರ ಇಪ್ಪತ್ತಕ್ಕೂ ಬಂದು ನಿಂತಿದೆ. ಅವ್ರು ಬೇರೆ ಅವ್ರ ಸರ್ಕಾರದಿಂದ ಇವತ್ತು ಸರ್ಕಾರ ಮಾಡ್ತಿದ್ದಾರೆ. ಸೊ ಹಿಂದೆ ಇರುವಂಥ ಅಬ್ಬರ ಡಿಸಿಷನ್ಗಳು ಈಗ ಇರೋಲ್ಲ, ಯಾಕಂದರೆ ಬೇರೆಯವ್ರ ಮ್ಯಾಗ ಡಿಪೆಂಡ್ ಆಗಿದ್ದಾರೆ ಈಗ ಅವರು. T D P, J D U ಭಾಳಷ್ಟು ಪಕ್ಷ ಮೇಲೆ ಡಿಪೆಂಡ್ ಆಗಿದ್ದಾರೆ. ಹಿಂಗಾಗಿ ಇನ್ನು ಬಹುಶಃ ನಮ್ಮದು ವಿನಂತಿ ಅವ್ರಿಗೆ ಇನ್ನೂ ಡೆವಲಪ್ಮೆಂಟ್ ಬಗ್ಗೆ ಅವರು ಫೋಕಸ್ ಮಾಡಬೇಕು. ಮೋದಿ ಅವರು ಬಡತನ ಬಗ್ಗೆ ಫೋಕಸ್ ಮಾಡಬೇಕು, ನೌಕರಿಗಳ ಬಗ್ಗೆ ಫೋಕಸ್ ಮಾಡಬೇಕು. ಈ ಧರ್ಮ ಹಿಂದೂ ಮುಸ್ಲಿಮನ್ನು ಬಿಟ್ಟು ರಿಯಲ್ ಆಗಿ ದೇಶವನ್ನು ಕಟ್ಟುವಂಥ ಕೆಲಸ ಮೂರನೇ ಅವಧಿ ಯಾರೇ ಮಾಡ್ಲತ್ತ ನಮ್ಮ ಮೋದಿ ಅವರಿಗೆ ವಿನಂತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.